ಹಾಯ್ ಮಕ್ಕಳ, ನನ್ನ ಹೆಸರು ಚನ್ನಾಜಮ್ಮ ಅಂತ. ನಾನು ಎಂ ಎಸ್ ಸಿ ಬಾಟ್ನಿ ಮಾಡಿದ್ದೀನಿ. ಇವತ್ತು ನಾನು ನಿಮ್ಗೆ ಒಂದು ಸಣ್ಣ ಕತೆ ಹೇಳ್ತೀನಿ. ಒಂದು ಊರಲ್ಲಿ ಒಬ್ಬ ರಾಮಯ್ಯ ಅಂತ ರೈತ ಇರ್ತಾನೆ. ಆ ರೈತನ ಹತ್ರ ಎರಡು ಮಡಕೆಗಳಿರ್ತವೆ. ಅದು ಮಣ್ಣಿನಿಂದ ಮಾಡಿರುವಂತಹದ್ದು. ಆ ಎರಡೂ ಮಡಕೆಗಳಿಂದ ಆ ರೈತ ತನ್ನ ಮನೆಗೆ ಅಲ್ಲೇ ಸ್ವಲ್ಪ ದೂರದಲ್ಲಿ ಇರುವಂತಹ ಕೊಳದಿಂದ ನೀರನ್ನ ತಗೊಂಡ್ ಬರ್ತಿರ್ತಾನೆ. ಹೀಗೆ ಅವನ ಹತ್ರ ಇದ್ದ ಮಡಕೆಗಳಲ್ಲಿ ಒಂದು ಚೆನ್ನಾಗಿರೋ ಮಡಿಕೆ, ಇನ್ನೊಂದು ತೂತಾಗಿರೋ ಮಡಿಕೆ. ಈ ಎರಡೂ ಮಡಕೆಗಳಿಂದ ಅವನು ನೀರನ್ನ ಪ್ರತಿದಿನ ಅವನ ಮನೆಗೆ ತರ್ತಾ ಇರ್ತಾನೆ. ಹೀಗೆ ಇರ್ಬೇಕಾದ್ರೆ ಒಂದು ತೂತಾಗಿರೋ ಮಡಕೆಯಿಂದ ಅವನು ಮನೆಗೆ ಬರುವಷ್ಟರಲ್ಲಿ ನೀರೆಲ್ಲ ಸ್ವಲ್ಪ ಖಾಲಿಯಾಗಿರುತ್ತೆ. ಇದನ್ನ ನೋಡ್ತಿದ್ದಂತಹ ಚೆನ್ನಾಗಿರೋ ಮಡಕೆ ಏನ್ ಮಾಡುತ್ತೆ ಅಂದ್ರೆ, ಒಂದಿನ ತೂತಾಗಿರೋ ಮಡಕೆಗೆ ಕರೆದು ಹೇಳುತ್ತೆ, ನೋಡು, ನಿನ್ನಿಂದ ರೈತನ್ಗೆ ಎಲ್ ಏನೂ ಲಾಭ ಆಗ್ತಾ ಇಲ್ಲ. ನಿನ್ನಿಂದ ನೀರನ್ನ ತುಂಬ್ಕೊಂಡ್ ಬಂದ್ರೆ ಅದು ಅವನ್ ಮನೆಗ್ ಬರೋ ಅಷ್ಟ್ರಲ್ಲಿ ಎಲ್ಲ ಖಾಲಿನೇ ಆಗ್ತಿದೆ. ನೀನೊಬ್ಬ ನಿಷ್ಪ್ರಯೋಜಕ. ಅವನು ರೈತ ಏನು ಶ್ರಮ ಪಟ್ಟು ಅಲ್ಲಿಂದ ಮನೆ ತನಕ ನೀರನ್ನ ತಗೊಂಡ್ ಬರ್ತಾನೆ, ಅವನ ಶ್ರಮ ಎಲ್ಲ ವ್ಯರ್ಥ ಆಗ್ತಿದೆ ಅಂತ ಹೇಳ್ತಾನೆ. ಆಗ ಆ ಇನ್ನೊಂದು ತೂತಾಗಿರೋ ಮಡಕೆಗೆ ಬೇಜಾರಾಗುತ್ತೆ. ಏನಂತ ಅಂದ್ರೆ, ಅಯ್ಯೋ ಹೌದಲ್ವಾ, ನನ್ನಿಂದ ಏನೂ ಪ್ರಯೋಜನ ಆಗ್ತಿಲ್ಲ, ನನ್ನಿಂದ ಅವನ ಶ್ರಮ ವ್ಯರ್ಥ ಆಗ್ತಿದೆ ಅಂತ ಯೋಚನೆ ಮಾಡ್ಕೊಂಡು ದುಃಖದಲ್ಲೇ ಇರುತ್ತೆ. ಹೀಗೆ ಇನ್ನೊಂದಿನ ನೀರನ್ನ ತರೋಕೆ ಹೋಗ್ತಾ ಇರ್ಬೇಕಾದ್ರೆ ಆ ತೂತಾಗಿರೋ ಮಡಕೆ ಏನ್ ಮಾಡುತ್ತೆ ಅಂದ್ರೆ ಆ ರೈತನ್ನ ಹೇಳುತ್ತೆ, ನೋಡು ರಾಮಯ್ಯ, ನನ್ನಿಂದ ನಿನ್ಗೆ ಏನೂ ಪ್ರಯೋಜನ ಇಲ್ಲ, ನನ್ನಿಂದ ನೀರು ಸುಮ್ನೆ ವ್ಯರ್ಥ ಆಗ್ತಾ ಇದೆ, ನಿನ್ನ ಶ್ರಮನೂ ಕೂಡ ವ್ಯರ್ಥ ಆಗ್ತಿದೆ, ನಾನೊಬ್ಬ ನಿಷ್ಪ್ರಯೋಜಕ ಆಗ್ಬಿಟ್ಟಿದ್ದೀನಿ. ಅದಕ್ಕೆ ನೀನು ಏನ್ ಮಾಡು ಅಂದ್ರೆ ಹೊಸ ಮಡಕೆಯನ್ನ ತಗೋ, ನನ್ನನ್ನ ಇಟ್ಬಿಡು ಅಂತ ಹೇಳುತ್ತೆ. ಆಗ ರಾಮಯ್ಯ ನಕ್ಕು ಸುಮ್ನಾಗ್ತಾನೆ. ಅದೇ ದಾರಿನಲ್ಲಿ ಮತ್ತೆ ಆ ಮಡಕೆಗಳನ್ನ ತಗೊಂಡು ವಾಪಸ್ ಬರ್ತಾನೆ. ಆಗ ಹೇಳ್ತಾನೆ, ನಿನ್ನ ಎಡಗಡೆ ನೋಡು, ಎಷ್ಟು ಗಿಡಗಳು ಹೂವನ್ನ ಹರಳಿಸ್ಕೊಂಡು ನಗ್ತಾ ಇದ್ದಾವೆ, ಎಷ್ಟು ಹಸಿರು ಹಸಿರಾಗಿ ಕಾಣ್ತಾ ಇದ್ದಾವೆ, ಕಂಗೊಳಿಸ್ತಾ ಇದ್ದಾವೆ ಅಂತ. ಆಗ ಆ ತೂತಾಗಿರೋ ಮಡಕೆ ಹೇಳುತ್ತೆ, ಹೌದಲ್ವಾ ಅಂತ. ಆಗ ರೈತ ಹೇಳ್ತಾನೆ, ನನ್ಗೆ ನೀನು ತೂತಾಗಿರೋ ಮಡಕೆ, ನಿನ್ನಿಂದ ನೀರು ವ್ಯರ್ಥ ಆಗುತ್ತೆ ಅಂತ ಗೊತ್ತಿತ್ತು, ಆದ್ರೆ ಆ ನೀರು ಈ ಗಿಡಗಳಿಗೆ ಬಳಕೆ ಆಗಿ ಆ ಗಿಡಗಳು ನಿನ್ನಿಂದ ನಗ್ತವೆ ಅಂತ ಗೊತ್ತಿತ್ತು, ಅದಕ್ಕೆ ನಾನು ನಿನ್ನನ್ನ ಎಸ್ದಿಲ್ಲ ಇನ್ನುವೆ. ಯಾವುದೂ ಕೂಡ ನಿಷ್ಪ್ರಯೋಜಕ ಅಲ್ಲ, ಎಲ್ಲದ್ರಿಂದನೂ ಕೂಡ ಏನಾದ್ರೂ ಒಂದು ಉಪಯೋಗ ಇದೆ ಇದೆ. ನಾವು ಯಾವುದಕ್ಕೂ ಕೂಡ ಅದಿಲ್ಲ ಇದಿಲ್ಲ ಅಂತ ಯೋಚನೆ ಮಾಡ್ದೇನೆ ಪ್ರತಿ ಒಂದ್ರಿಂದನೂ ಕೂಡ ಏನಾದ್ರೂ ಒಂದು ಉಪಯೋಗ ಇದ್ದೇ ಇರುತ್ತೆ. ಈ ಕತೆ ಇಷ್ಟ ಆಯ್ತು ಅಲ್ವಾ ಮಕ್ಳೇ ನಿಮ್ಗೆ? ಹಾಗಾದ್ರೆ ನಮ್ಮ Chaaru Cultural Foundation like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾಯ್.